ಅದೊಂದು ಕಾಲವಿತ್ತು, ಕನ್ನಡ ಸಿನಿಮಾಗಳು ಕರ್ನಾಟಕ ಬಿಟ್ಟರೆ ಬೇರೆ ಎಲ್ಲೂ ಪ್ರದರ್ಶನವಾಗ್ತಿರಲಿಲ್ಲ. ಕನ್ನಡಿಗರು ಬಿಟ್ಟರೆ ಬೇರೆ ಯಾರೂ ಆಸಕ್ತಿಯನ್ನ ನೋಡಲು ತೋರುತ್ತಿರಲಿಲ್ಲ. ಆದ್ರೀಗ ಕಾಲ ಬದಲಾಗಿದೆ. ಇಡೀ ಭಾರತ ಮತ್ತು ವಿಶ್ವ ಚಿತ್ರರಂಗವು ಕನ್ನಡ ಚಿತ್ರಗಳ ಕಡೆ ನೋಡುವಂತಾಗಿದೆ. ಅದಕ್ಕೆ ತಾಜಾ ಉದಾಹರಣೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಯಜಮಾನ ಚಿತ್ರದ ಟ್ರೇಲರ್. ಈ ಹಿಂದೆ ಯಶ್ ಅಭಿನಯದ ಕೆಜಿಎಫ್ ಸಿನಿಮಾ 5 ಭಾಷೆಗಳಲ್ಲಿ ತೆರೆಕಂಡು sandalwood ಹಿರಿಮೆಯನ್ನ ವಿಸ್ತರಿಸಿತ್ತು. ಈಗ ಯಜಮಾನನ ಸರದಿ. ಹೌದು, ಯಜಮಾನ ಚಿತ್ರದ ಟ್ರೇಲರ್ ರಿಲೀಸ್ ಆಗಿದ್ದು ಕೇವಲ 24 ಗಂಟೆಗಳಲ್ಲಿ 10 ಮಿಲಿಯನ್ ವೀಕ್ಷಣೆ ಕಂಡಿದೆ. ಇದನ್ನ ಕಂಡು ಸಹಜವಾಗಿ youtube ಸಂಸ್ಥೆಯೇ ದಂಗಾಗಿದೆ. ಆ ಅಚ್ಚರಿಯನ್ನ, ಸಂತಸವನ್ನ ಸ್ವತಃ youtube ಸಂಸ್ಥೆ ತಮ್ಮ ಫೇಸ್ಬುಕ್ ಮತ್ತು ಟ್ವಿಟರ್ನಲ್ಲಿ ಹಂಚಿಕೊಂಡಿದೆ. ಯಜಮಾನ ಟ್ರೇಲರ್ ಮಾಡಿದ ಸಾಧನೆ ಕಂಡು youtube ಸಂಸ್ಥೆ ಶಾಕ್ ಆಗಿದೆ. ಇಷ್ಟು ದಿನ ಹಿಂದಿ, ತೆಲುಗು ಮತ್ತು ತಮಿಳು ಚಿತ್ರಗಳು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಿತ್ತು. ಆದ್ರೀಗ ವಿಶ್ವವಿಖ್ಯಾತ youtube ಸಂಸ್ಥೆ ಕೂಡ ಟ್ವೀಟ್ ಮಾಡುವಷ್ಟು ಕನ್ನಡ ಸಿನಿಮಾಗಳು ಅಬ್ಬರವಿಟ್ಟಿದೆ. ಯಜಮಾನನ ಆರ್ಭಟಕ್ಕೆ youtube ಸಂಸ್ಥೆ ಖುಷಿಯಾಗಿದೆ. ಕನ್ನಡ ಚಿತ್ರಗಳ ಈ ಬೆಳವಣಿಗೆ ಕಂಡು ಹಿರಿಯ ನಟ ಜಗ್ಗೇಶ್ ತೀವ್ರ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಟ್ವಿಟರ್ನಲ್ಲಿ ಈ ಬಗ್ಗೆ ಬರೆದುಕೊಂಡಿರುವ ಜಗ್ಗಣ್ಣ, ಹೃದಯ ತುಂಬಿ ಬಂತು ಕನ್ನಡ ಚಿತ್ರರಂಗದ ರಹದಾರಿ ಕಂಡು, ಹಾರಲಿ ಏರಲಿ ಕನ್ನಡದ ಬಾವುಟ, ನಾನು ಚಿತ್ರಮಂದಿರದಲ್ಲೇ ನೋಡಿ ಬೆಂಬಲಿಸುವೆ ಎಂದಿದ್ದಾರೆ. ಯಜಮಾನ ಚಿತ್ರದ ನಿರ್ಮಾಪಕಿ ಶೈಲಜಾ ನಾಗ್ ಈ ಕುರಿತು ಟ್ವೀಟ್ ಮಾಡಿದ್ದು ಅಚ್ಚರಿಯಾಗಿದ್ದಾರೆ. ಬಹುಶಃ ಕನ್ನಡ ಸಿನಿಮಾದ ಬಗ್ಗೆ youtube ಸಂಸ್ಥೆ ಟ್ವೀಟ್ ಮಾಡಿರುವುದು ಇದೇ ಮೊದಲು ಇರಬಹುದು. ಹಾಗಾಗಿ ಆ ಕ್ರೆಡಿಟ್ ಯಜಮಾನಕ್ಕೆ ಸಲ್ಲುತ್ತದೆ ಎಂದು ಶೈಲಜಾ ನಾಗ್ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಯಜಮಾನ ಟ್ರೈಲರ್ ಕಂಡಿರುವ ಬಹುದೊಡ್ಡ ಯಶಸ್ಸನ್ನ ದಾಸ ದರ್ಶನ್ ಅಭಿಮಾನಿಗಳ ಜೊತೆ ಸಂಭ್ರಮಿಸಿದ್ದಾರೆ. ಅಭಿಮಾನಿಗಳು ಸಹ ಪ್ರೀತಿಯಿಂದ ತಂದಿದ್ದ ಕೇಕನ್ನ ಕತ್ತರಿಸಿ ಸಿಹಿ ಹಂಚಿ ಗೆಲುವನ್ನ ಹಂಚಿಕೊಂಡಿದ್ದಾರೆ. ಕೇವಲ 24 ಗಂಟೆಗಳಲ್ಲಿ 10 ಮಿಲಿಯನ್ ವೀಕ್ಷಣೆ ಕಂಡಿದೆ ಎಂದು ಹೇಳಲಾಗ್ತಿರುವ ಯಜಮಾನ ಚಿತ್ರದ ಟ್ರೇಲರ್ ಸದ್ಯ 11.5 ಮಿಲಿಯನ್ ವೀಕ್ಷಣೆ ಕಂಡು ಮುನ್ನುಗ್ಗುತ್ತಿದೆ. youtube ವೀವ್ಸ್ನಲ್ಲಿ ಏನಾದರೂ ಗೊಂದಲವಾಗಿದೆಯಾ ಗೊತ್ತಿಲ್ಲ, ಬಟ್ ನಿನ್ನೆಯಿಂದ ಡಿ ಬೀಟ್ಸ್, ಡಿ ಕಂಪನಿ ಹಾಗೂ ಟ್ರೈಲರ್ ಕವರ್ ಇಮೇಜ್ನಲ್ಲೂ 10 ಮಿಲಿಯನ್ ಅತಿ ವೇಗವಾಗಿ ದಾಟಿದೆ ಎಂಬುದರ ಬಗ್ಗೆ ಹೇಳಲಾಗ್ತಿತ್ತು.